Iran ಮೇಲೆ ದಾಳಿಗೆ ಸಜ್ಜಾಯಿತ ಅಮೆರಿಕ? ಅಮೆರಿಕಾದಿಂದ ಇರಾನ್ ಮೇಲೆ ಯಾವುದೇ ಕ್ಷಣದಲ್ಲಾದರೂ ದಾಳಿ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ನಿನ್ನೆಯ ಸಭೆಯಲ್ಲಿ ಇರಾನ್ ಮೇಲೆ ದಾಳಿಗೆ ಟ್ರಂಪ್ರಿಂದ ಒಪ್ಪಿಗೆ ಸಿಕ್ಕಿದೆ. ಡೊನಾಲ್ಡ್ ಟ್ರಂಪ್ ಅಧಿಕೃತ ಆದೇಶಕ್ಕೆ ಕಾಯ್ತಾ ಇರುವಂತಹ ಅಮೆರಿಕ ಸೇನೆ. ಯುದ್ಧಕ್ಕೆ ಸಜ್ಜಾದ ಅಮೆರಿಕಾದ ಅತ್ಯಾಧುನಿಕ ಯುದ್ಧ ವಿಮಾನ. ಈಗಾಗಲೇ ಇರಾನ್ಗೆ ಎಚ್ಚರಿಕೆ ಕೊಟ್ಟಿರುವಂತಹ ಡೊನಾಲ್ಡ್ ಟ್ರಂಪ್, ಯಾವುದೇ ಕ್ಷಣದಲ್ಲಾದರೂ ಯುದ್ಧ ಘೋಷಣೆ ಆಗಬಹುದು. ಮಾತು ಕೇಳದೆ ಯುದ್ಧ ಮುಂದುವರಿಸಿರುವಂತಹ ಇರಾನ್. ಇರಾನ್ ಮೇಲೆ ದಾಳಿಗೆ ಸಜ್ಜಾಗಿದೆಯಾ ಅಮೆರಿಕ? ಯಾವುದೇ ಕ್ಷಣದಲ್ಲಾದರೂ ದಾಳಿ ನಡೆಯಬಹುದು ಅಂತ ಹೇಳಲಾಗ್ತಾ ಇದೆ. ಎಸ್, ಡೊನಾಲ್ಡ್ ಟ್ರಂಪ್ ಎಚ್ಚರಿಕೆಯನ್ನು ಕೊಡ್ತಾನೆ ಬಂದ್ರು. ಆದರೂ ಕೂಡ ಇರಾನ್ ತನ್ನ ಮಾತನ್ನ ಮುಂದುವರಿಸಿಲ್ಲ, ಮೊಂಡುತನವನ್ನ ಮುಂದುವರಿಸಿರುವಂಥದ್ದು. ಈಗ ಹೇಳಲಾಗ್ತಾ ಇದೆ, ಯುದ್ಧಕ್ಕೆ ಸನ್ನದ್ಧವಾಗಿ ನಿಂತಿದೆ ಅಮೆರಿಕ ಅಂತ. ಜಸ್ಟ್ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಒಪ್ಪಿಗೆಗೆ ಕಾಯ್ತಾ ಇರುವಂಥದ್ದು ಅಮೆರಿಕ ಸೇನೆ. If in case Trump ಅವರು ಅಧಿಕೃತವಾದಂತಹ ಆದೇಶವನ್ನು ಕೊಟ್ಟು ಬಿಟ್ರೆ ಖಂಡಿತವಾಗಿಯೂ ಯಾವುದೇ ಕ್ಷಣದಲ್ಲಾದರೂ ಇರಾನ್ನ ವಿರುದ್ಧ ಅಮೆರಿಕ ಯುದ್ಧಕ್ಕೆ ಇಳಿಯುತ್ತಾ ಅಂತ.
Say good luck.
When does your patience run out with Iran?
And what is the end game?
Say it.
When does your patience run out?
It's already run out. That's why we're doing what we're doing.
Do you think you could take out the enrichment facility?
Yeah, they had 60 days and a big, 60 days, plenty of time. And they made a mistake. Honestly, they made a mistake.
Mr. President, if the US does strike nuclear facilities,
Their country's in ruins. So many people.